ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟ ಹೊಸ ಹೊಸ ಸುಧಾರಣೆಗಳನ್ನು ತರ್ತಾನೆ. ಭೂಮಾಲೀಕರು ಕೂಡ ಇವನ ಆಳ್ವಿಕೆಗೆ ಸರಿ ಹೋಗದೆ, ಅಂದರೆ ಒಪ್ಕೊಳ್ಳದೆ ಇರೋರು ಹಾಗೆ ಅವರು ರಾಜಧಾನಿ ಕಡೆಗೆ ಕದ್ದು ಮುಚ್ಚಿ ಹೊರಟು ಬಿಡ್ತಾರೆ. ಇನ್ನು ಸೊತೀಸ್ ನಕ್ಷತ್ರದ ಉದಯ ಅವತ್ತು ಅಲ್ಲಿ ಹೊಸ ವರ್ಷದ ದಿನ, ಅಲ್ಲಿ ಎಲ್ಲರೂ ಸಂಭ್ರಮದಿಂದ ಇರ್ತಾರೆ. ಎಲ್ಲರೂ ಆ ನಕ್ಷತ್ರವನ್ನು ನೋಡಿದ ನಂತರ ತಮ್ಮ ತಮ್ಮ ಮನೆಗಳ ಕಡೆಗೆ ಸಾಗ್ತಾರೆ. ಇನ್ನು ಮರುದಿನ ಏನಾಗುತ್ತೆ, ಡಂಗುರ ಸಾರಿದ್ರು ಕೂಡ ಹೆತ್ತವರು ಯಾರು ತಾವಾಗೆ ತಮ್ಮ ಮಕ್ಕಳ ಹೆಸರನ್ನ ಶಾಲೆಗೆ ಹಚ್ಚಲಿಕ್ಕೆ ಅಂತ ಮುಂದೆ ಬರೋದಿಲ್ಲ. ಸೆಮ ಏನು ಮಾಡ್ತಾನೆ, ಒಂದು ದಿನ ಎಲ್ಲ ಅಲೆದು 5 ಜನ ಮಕ್ಕಳನ್ನ ಕಲೆ ಹಾಕ್ತಾನೆ. ಅವರಲ್ಲಿ ಒಬ್ಬ ಆನ್ಪುವಿನ ಎರಡನೇ ಮಗ. ಈ ಆನ್ಪು ಯಾರು ಅಂತಂದ್ರೆ, ಅಲ್ಲಿ ಚಾಟಿ ಏಟಿನಿಂದಾಗಿ ಮೆನೆಪ್ಟ ಪೆಟ್ಟು ತಿಂತಾ ಇದ್ದಾಗ ಅವನ ರಕ್ಷಣೆಗೆ ಅಂತ ಇವರೆಲ್ಲ ಹೋಗಿರ್ತಾರೆ. ಆಗ ಬಕೀಲನ ಕಡೆಯವರ ಬಾಣಗಳಿಂದ ಗಾಯಗಳಾಗಿ ಆ ಮನುಷ್ಯ ಸತ್ತೋಗಿರ್ತಾನೆ. ಅವನೇ ಆನ್ಬು. ಅವನ ಎರಡನೇ ಮಗ ಶಾಲೆಗೆ ಸೇರಕ್ಕೆ ಅಂತ ಬರ್ತಾನೆ. ರಾಮರಿಪ್ಟ ಮತ್ತೆ ಉಳಿದ 5 ಜನನನ್ನ ಇಪ್ಯುವರ್ ದೇವರ ದರ್ಶನಕ್ಕೋಸ್ಕರ ಮಂದಿರದ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಆಗ ಅಪೆಟ್ಗೂ ಸ್ವಲ್ಪ ಗಲಿಬಿಲಿ ಅನ್ಸುತ್ತೆ, ಏಕೆಂದ್ರೆ ಇಲ್ಲಿವರೆಗೂ ಅವನೇ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈಗ ಅವನು ಹೇಳ್ತಾನೆ, ಒಂದು ಉಪಕಾರ ಮಾಡಪ್ಪ, ಶಾಲಾ ಕಟ್ಟಡದ ಕಾರ್ಯ ಶುರು ಮಾಡೋಕ್ಕೆ ಇವತ್ತು ಶುಭ ದಿನ, ಅಡಿಪಾಯಕ್ಕೋಸ್ಕರ ಒಂದು ಹತ್ತಾಳು ಒಂದಷ್ಟು ಅಗಿಲಿ ಅಂತೇಳಿ ಹೇಳ್ತಾನೆ. ರಾಜಗೃಹದಲ್ಲಿ ರಾಮರಿಪ್ಟ ಮತ್ತು 5 ಜನಕ್ಕೆ ಮೊದಲನೇ ಪಾಠ ಪ್ರಾರಂಭ ಆಗತ್ತೆ. ಅಪ್ ಟು ಜಾತ್ರೆಯಿಂದ ಮೆನೆಪ್ಟ ತಂದಿದ್ದಂತಹ ಲಿಪಿ ಸುರುಳಿಯ ವಾಚನವೇ ಆ ಪಾಠ. ಅದೇನು ಅಂತಂದ್ರೆ, ನಿನ್ನ ತಾಯಿ ನಿನಗೋಸ್ಕರ ಏನ್ ಮಾಡಿದಾಳೆ ಅನ್ನೋದನ್ನ ನೀನ್ ಯಾವತ್ತೂ ಮರೀಬಾರ್ದು ಅಂತ. ಗುರು ಇದನ್ನ ಓದ್ತಾನೆ, ಅದನ್ನೇ ಶಿಷ್ಯರು ಕೂಡ ಪುನರುಚ್ಚರಣೆ ಮಾಡ್ತಾರೆ. ಪಾಠ ಮುಗಿಯುತ್ತೆ. ರಾಜಗೃಹದಿಂದ ಮರಳ್ತಾ ಇರೋ ಈ ಹುಡುಗರ ತಂಡವನ್ನ ಊರಿನ ಜನ ತುಂಬಾ ಕೌತುಕದ ನೋಟದಿಂದ ನೋಡ್ತಾರೆ. ಒಳಗಿನ ಸಂಕಟವನ್ನ ಮರೆಮಾಚಕ್ಕೋಸ್ಕರ ಶಾಲಾ ಕಟ್ಟಡದ ಮಾತನ್ನ ಅಪೆಟ್ ಅವತ್ತು ಆಡಿರ್ತಾನೆ. ಅಂದ್ರೆ ಶಾಲೆ ತನ್ನ ಕೈ ತಪ್ಪು ಹೋಗ್ತಾ ಇದೆಯಲ್ಲ ಅನ್ನೋ ಒಂದು ಸಂಕಟ. ಹಾಗಾಗಿ ಅವನೇನು ಹೇಳ್ತಾನೆ, ಶಾಲಾ ಕಟ್ಟಡದ ಕಾರ್ಯ ಇವತ್ತೇ ಶುರು ಆಗ್ಲಿ ಅಂತ ಹೇಳ್ಬಿಟ್ಟು. ಇಪ್ಯುವರೆಗೂ ಅವನ ಮನಸ್ಥಿತಿ ಅರ್ಥ ಆಗತ್ತೆ. ಎಂದಿನ ಹಾಗೇನೆ ಮೆನೆಪ್ಟ ರಾಜಗೃಹಕ್ಕೆ ಬಂದಾಗ ಅಪೆಟ್ ಈ ಥರ ಹೇಳ್ದ ಅಂದ್ಬಿಟ್ಟು ಇಪ್ಯುವರ್ ಅವನಿಗೆ ಹೇಳ್ತಾನೆ, ಶಾಲೆಗೆ ಶಾಲಾ ಕಟ್ಟಡಕ್ಕೆ ಮಂದಿರದ ಪಕ್ಕದಲ್ಲೇನೆ ಅರ್ಚಕರು ಗೆರೆ ಹಾಕಿ ಕೊಡ್ತಾರಂತೆ, ಅಡಿಪಾಯದ ಕೆಲಸ ಶುರು ಮಾಡಿಬಿಡಿ ಅಂತ ಮೆನೆಪ್ಟ ಕ್ನೆಮ್ ಹೊಟೆಪ್ಗೆ ಹೇಳ್ತಾನೆ. ಒಂದು ಹತ್ತಾಳು ಜನ ಸಿದ್ಧರಾಗ್ತಾರೆ. ಒಬ್ಬ ಕಾಪೀರು, ಕಾಪೀರು ಅಂದರೆ ಮೇಸ್ತ್ರಿ ಅಂತ, ಅವನು ಕೂಡ ನಿಯೋಜಿತನಾಗ್ತಾನೆ. ವಿದ್ಯೆಗೆ ಸಂಬಂಧಿಸಿದ ಕಟ್ಟಡ ಅಂತ ಗೊತ್ತಾದ ಮೇಲೆ ಆ ಆಳುಗಳು ಕೆಲವರು, ಇವತ್ತಿನ ಕೆಲಸಕ್ಕೆ ನಮಗೆ ವೇತನ ಬೇಡ, ನಾಳೆಯಿಂದ ಲೆಕ್ಕ ಇಡಿ, ಇವತ್ತು ನಾವು ಉಚಿತವಾಗಿ ಮಾಡಿಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಈ ಥರ ಅಲ್ಲಿ ಶಾಲಾ ಕಟ್ಟಡಕ್ಕೆ ಒಂದು ಅಡಿಪಾಯ ಪ್ರಾರಂಭ ಆಗುತ್ತೆ.
ಇನ್ನು ನೀಲ ನದಿಯ ಮೂಲ ನೀರಾನೆ ಪ್ರಾಂತದಿಂದ ಹತ್ತಾರು ದೋಣಿಗಳ ಪ್ರವಾಸದ ದೂರ ಇರುತ್ತೆ. ಅಂದರೆ ನೀಲ ನದಿಯ ಹುಟ್ಟತಕ್ಕಂತಹ ಸ್ಥಳ ನೀರಾನೆ ಪ್ರಾಂತದಿಂದ ಹತ್ತಾರು ದಿನ ದೋಣಿಲಿ ಹೋಗುವಷ್ಟು ದೂರ ಇರುತ್ತೆ. ಅಲ್ಲಿ ಮಳೆಗಾಲ ಪ್ರಾರಂಭ ಆಗಿರುತ್ತೆ. ಇದಕ್ಕೆ ಹೇಗೆ ಗೊತ್ತಾಗುತ್ತೆ ಅಂದರೆ ಸೊತಿಸ್ ನಕ್ಷತ್ರದ ಉದಯ. ಸೊತಿಸ್ ನಕ್ಷತ್ರ ಉದಯ ಆಯಿತು ಅಂದರೆ ಮಳೆ ಪ್ರಾರಂಭ ಆಗತ್ತೆ ಅಂತ. ಅಲ್ಲೆಲ್ಲ ಗಿರಿ, ಕಂದರ, ಕಾನನಗಳು ಇವೆಲ್ಲ ಇರುತ್ತೆ. ಬೇಕಾದಷ್ಟು ಬಯಲು ಪ್ರದೇಶನೂ ಇರುತ್ತೆ. ಆ ಪ್ರದೇಶದಲ್ಲಿ ನೀರು ಸಂಗ್ರಹ ಆಗಿ ನದಿಯನ್ನು ಸೇರಬೇಕದು. ಒಂದು 7 ಮಹಾ ತಿರುವುಗಳಲ್ಲಿ ಹರಿದು ಐಗುಪ್ತದ ಮರಳುಗಾಡಿಗೆ, ಅಂದರೆ ಈ ಸ್ಥಳಕ್ಕೆ ಅದು ಬಯಲಿಗೆ ಬರಬೇಕು. ಪ್ರವಾಹ ಉಕ್ಕೇರಿದಾಗ ಕೊಚ್ಚಿ ತಂದ ಫಲವತ್ತಾದಂತಹ ಕರಿ ಮಣ್ಣೆಲ್ಲ ಅಕ್ಕಪಕ್ಕ ಇರೋ ವಿಸ್ತಾರವಾದ ಹೊಲಗಳಿಗೆ ಸೇರ್ತಾ ಇರುತ್ತೆ. ಒಂದು 4 ತಿಂಗಳು ಹೀಗೆ ಪ್ರವಾಹ, ಆನಂತರ ಮಹಾಪೂರ ಇಳಿದ ಮೇಲೆ ವ್ಯವಸಾಯವನ್ನು ಜನ ಶುರು ಮಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಸರಿಯಾಗಿ ಭೂಮಾಲೀಕರ ಪಲಾಯನ ಆಗಿರೋದು ಹಬ್ಬದ ಸಂಭ್ರಮಕ್ಕೆ ಜನರಲ್ಲಿ ಕಳೆ ಹೆಚ್ಚಾಗಿರುತ್ತೆ. ಬಿತ್ತನೆ ವೇಳೆಗೆ ಅವರು ವಾಪಸ್ ಬರೋದಿಲ್ಲ ಅಂತ ಜನ ಮಾತಾಡ್ಕೊಳ್ತಾರೆ. ಹಬ್ಬದ ದಿವಸ ಮಧ್ಯಾಹ್ನ ಹಿರಿಯರ ಸಮಿತಿ ಸಭೆ ಮುಂದೆ ಕ್ನೆಮ್ಹೋಟೆಪ್ ತನ್ನ ವಾದವನ್ನು ಮಂಡಿಸ್ತಾನೆ. ಆವತ್ತು ನಾಯಕರು ಅಂದರೆ ಮೆನೆಪ್ಟ ಅವರು ಹೇಳಿದ್ರು, ಭೂಮಾಲೀಕರ ಹೊಲ ರಾಸು ಎಲ್ಲ ಜನರ ಸೊತ್ತು ಅಂತ ಹೇಳಿಬಿಟ್ಟು ಆ ಭೂಮಾಲೀಕರಾದಂತಹ ನುಟ್ಮೋಸ್, ಸೆತೆಕ್ನಕ್, ಸೆನ್ ಉಸರ್ಟ್, ಹೆಜಿರೆ ಇವರೆಲ್ಲ ಜನದ್ರೋಹಿಗಳು. ಇವರ ವಿಷಯದಲ್ಲಿ ಯಾವುದೇ ಕನಿಕರವನ್ನು ನಾವು ತೋರಿಸಬಾರ್ದು. ನುಟ್ಮೋಸ್ ಒಬ್ಬನಿಗೆನೆ ಸುಮಾರು 500 ಎಕರೆ ಹೊಲಗಳಿದೆ, 1500 ಅಂದರೆ 1500ರಷ್ಟು ಹಸುಗಳಿವೆ. ಉಳಿದ 3 ಜನದ್ದು ಒಟ್ಟಿಗೆ ಸೇರಿಸಿದ್ರು ಸುಮಾರು ಅಷ್ಟೇ ಆಗುತ್ತೆ. ಇವನ್ನೆಲ್ಲ ಹಂಚಬೇಕು. ಇಷ್ಟು ಕಾಲ ಜನರನ್ನೆಲ್ಲ ಸುಲಿಗೆ ಮಾಡಿ ಅವರು ಎಲ್ಲವನ್ನು ಮಾಡಿಟ್ಕೊಂಡ್ರು, ಇನ್ನು ಸಾಕು. ಮಹಾಪೂರ ಬಂದು ಇಳಿಯೋ ತನಕ ನಾವು ಕಾಯೋದು ಬೇಡ. ಈಗಲೇ ಹಂಚಿಬಿಟ್ರೆ ಹೊಲ ಸಿಕ್ಕವರು ಆತುರದಿಂದ ಬಿತ್ತನೆ ದಿನವನ್ನು ಎದುರು ನೋಡ್ತಾರೆ ಮತ್ತು ಆನಂದವಾಗಿ ತಮ್ಮ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಎಲ್ಲ ಭೂಮಾಲೀಕರ ಜೀತದ ಆಳುಗಳನ್ನು ಬಂಧ ಮುಕ್ತರು ಅಂತ ಸಾರೋದು ಮೊದಲನೇ ಕೆಲಸ, ಹೊಲ ರಾಸುಗಳ ವಿತರಣೆ ಮಾಡೋದು ಎರಡನೇ ಕೆಲಸ. ಆ ಜನರಿಗೆಲ್ಲ ಹಂಚಿಬಿಟ್ಟು ಆಮೇಲೆ ಉಳಿದದ್ದನ್ನು ಬೇರೆಯವರಿಗೆ, ಅರ್ಹರಾದವರಿಗೆ ಕೊಡಬಹುದು ಅಂತ ಹೇಳ್ತಾನೆ. ಆಗ ನಮ್ಮ ಹೇಳ್ತಾನೆ, ನಮ್ಮ ಕಾವಲು ಭಟರಲ್ಲಿ ಎಷ್ಟೊಂದು ಜನಕ್ಕೆ ಹೊಲ ಅನ್ನೋದೇ ಇಲ್ಲ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ಅಂತ. ಸರಿ, ಸಮಿತಿಯೆಲ್ಲ ಏನೇನೋ ಮಾತಾಡ್ಕೊಳ್ಳುತ್ತೆ, ತೀರ್ಮಾನ ಮಾಡಿಕೊಳ್ಳುತ್ತೆ. ಭೂಮಾಲೀಕರ ಜೀತದಾಳುಗಳು ಮೊದಲಿಗೆ ಸ್ವತಂತ್ರರಾಗ್ತಾರೆ. ಹೊಲದ ಒಡೆಯರ ಆಸ್ತಿ ಪಾಸ್ತಿಗಳು ಜನರ ಸೊತ್ತು ಕೂಡ ಆಗತ್ತೆ. ಇನ್ನು ಸಿನ್ಯುಹೆಯ ಆಳುಗಳು ಅವ್ರನ್ನ ಏನು ಮಾಡಬೇಕು ಅಂತ ಇಪಿಯೋವರ್ ಕೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಎಲ್ರೂ ವಿಮುಕ್ತರು. ಇವಾಗ ಕೆಲಸಕ್ಕೆ ಜನ ಬೇಕಾದರೆ ಸಿನ್ಯುಹೆ ವೇತನ ಕೊಟ್ಟು ನೇಮಿಸ್ಕೋಬೇಕು ಅಂತೇಳಿ ಹೇಳ್ತಾನೆ. ಮತ್ತೆ ಅವನ ಆಸ್ತಿನ ಏನು ಮಾಡಬೇಕು ಅಂತ ಕೇಳಿದಾಗ, ಸಿನ್ಯುಹೆಯ ಕುಟುಂಬದ ಜೀವನ ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಟು ಮಿಕ್ಕಿದ್ದನ್ನು ಹಂಚೋಣ, ಹಾಗೆ ನುಟ್ಮೋಸ್ನ ವಿಷಯದಲ್ಲೂ ಕೂಡ ಅಷ್ಟೇ ಅಂತ ಹೇಳಿದಾಗ, ಇಪ್ಯುವರ್ ನಾನೊಂದು ಮಾತು ಹೇಳಲಾ ಅಂತ ಕೇಳ್ತಾನೆ. ಹೇಳು, ಅದಕ್ಕೇನು ಅಂತ ಸೆಮಾ ಹೇಳ್ತಾನೆ. ಭೂಮಾಲೀಕರ ಮನೆಗಳಲ್ಲಿ ಹಿರಿಯರು ವಾಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಹಿರಿಯರು ಅಂದರೆ ಇಲ್ಲಿ ನಾಯಕ ಅನ್ನಿಸ್ಕೊಂಡಂತಹ ಮೆನೆಪ್ಟ. ಆಗ ಮೆನೆಪ್ಟ ಹೇಳ್ತಾನೆ, ನೀವೊಬ್ಬರೇ ದೊಡ್ಡ ಮನೆ ನಿವಾಸಿ ಅಂತ ಇನ್ನೂ ನಿಮಗೆ ಸಂಕೋಚ ಆಗ್ತಾ ಇದೆಯಾ ಅಂತ ಕೇಳ್ತಾನೆ. ಅಂದರೆ ಆ ರಾಜಗೃಹ ಅನ್ನೋದು ಅಷ್ಟು ದೊಡ್ಡದಾಗಿರುತ್ತೆ. ಇಲ್ಲಿವರೆಗೂ ಸಣ್ಣ ಸಣ್ಣ ಮನೆಗಳಲ್ಲಿ ಇದ್ದಂತಹ ಇಪ್ಯುವರ್ಗೆ ಈಗ ಅಷ್ಟು ದೊಡ್ಡ ರಾಜಗೃಹದಲ್ಲಿ ಇರೋಕ್ಕೆ ಸಂಕೋಚ ಅನ್ಸುತ್ತೆ. ಜೊತೆಗೆ ಈ ಪ್ರದೇಶಕ್ಕೆ ಮಾಲೀಕ ಅಂತ ಅಥವಾ ನಾಯಕ ಅಂತ ಗೊತ್ತಾಗಿರೋ ಮೆನೆಪ್ಟ ತನ್ನ ಮೊದಲಿನ ಗುಡಿಸ್ಲಲ್ಲೇ ಇರೋದು ಅವನಿಗೂ ಕೂಡ ಮುಜುಗರ ತರ್ತಾ ಇರುತ್ತೆ. ಹಾಗಾಗಿ ನೀವಾದ್ರೂ ಭೂಮಾಲೀಕರ ಮನೆಗಳಲ್ಲಿ ವಾಸ ಮಾಡಬಹುದಲ್ಲ ಅಂತ ಹೇಳ್ತಾನೆ. ಆದರೆ ಮೆನೆಪ್ಟ ಅದಕ್ಕೆ ಒಪ್ಪೋದಿಲ್ಲ. ಇನ್ನು ಇಪ್ಯುವರ್ ಅವನ ಮಾತಿನ ಕಡೆಗೆ ಗಮನ ಕೊಡ್ತಾನೆ, ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಮುಂದೆ 2-3 ದಿನ ಅವನಿಗೆ ಸರಿಯಾಗಿ ಆಹಾರ ತಗೊಳ್ಳೋಕ್ಕೂ ಬಿಡುವಿಲ್ಲದೆ ಇರೋಷ್ಟು ಕೆಲಸ ಇರುತ್ತೆ. ಭೂಮಾಲೀಕರ ಹಳೆಯ ದಾಖಲೆ ಪತ್ರಗಳನ್ನು ತೆಗೆದು ಈಗಿನ ಪರಿಸ್ಥಿತಿಗೆ ತಾಳೆ ನೋಡೋ ಕೆಲಸ, ದಾಸದಾಸಿಯರ ಗಣತಿ ಇವೆಲ್ಲ ಪ್ರಾರಂಭ ಆಗುತ್ತೆ. ಹಗ್ಗ ಎಳೆಯೋ ಕೆಲಸ ನಡೆಯುತ್ತೆ. ಹಂಚಕ್ಕೋಸ್ಕರ ಒಂದೇ ಆಕಾರದ ಹೊಲಗಳನ್ನು ಗುರುತಿಸ್ಕೊಳ್ತಾರೆ. ಆ ತನಕ ಉಳ್ತಾ ಇದ್ದವರು ಈಗ ಆ ಪ್ರದೇಶಗಳ ಒಡೆಯರಾಗ್ತಾರೆ. ಹಂಚಿ ಉಳಿದಿದ್ದು ಕೂಡ ಊರಿನ ಇತರ ಭೂವಿಹೀನರಿಗೆ ಕೊಡಲಿಕ್ಕೆ ಶುರುವಾಗುತ್ತೆ. ತಾವು ನಿಜವಾಗ್ಲೂ ವಿಮುಕ್ತರ ಅಂತ ಪರೀಕ್ಷೆ ಮಾಡೋಕ್ಕೆ ಭೂಮಾಲೀಕರ ಸೇವಕ ಗಣ ಒಂದ್ಸಲ ಊರಲ್ಲೆಲ್ಲ ಅಲೆದಾಡಿ ಬರುತ್ತೆ. ಯಾರು ಅವರನ್ನ ಜೀತದಾಳುಗಳ ಥರ ನೋಡೋದಿಲ್ಲ. ಹಾಗಾಗಿ ತಾವು ಸ್ವತಂತ್ರರಾಗಿದ್ದೀವಿ ಅನ್ನೋದು ಅವ್ರಿಗೂ ಕೂಡ ಮನವರಿಕೆ ಆಗತ್ತೆ. ಆನಂತರ ರಾಸುಗಳ ವಿತರಣೆ ಪ್ರಾರಂಭ ಆಗುತ್ತೆ. ಅಂದರೆ ದನ ಕರುಗಳದು, ಎತ್ತುಗಳದು ಇವುಗಳ ವಿತರಣೆ ಪ್ರಾರಂಭ ಆಗುತ್ತೆ. ಆಗ ನೆಫಿಸ್ ಹೇಳ್ತಾಳೆ, ನೋಡಿ, ಉಳೋಕೆ ನಾವು ಒಂದು ಜೊತೆ ಹೋರಿ ತಗೊಂಡ್ರೆ ಅದು ತಪ್ಪಾಗತ್ತಾ ಅಂತ ಕೇಳಿದಾಗ, ಖಂಡಿತ ತಪ್ಪೇನೆ, ನಾನು ಹಂಚ್ತಾ ಇರೋದು ನಾನೇ ತಗೊಳ್ಳೋದಾ, ಆ ವಿಷಯ ಮರೆತು ಬಿಡು, ನಮಗೆ ಹೋರಿಗಳು ಬೇಕು, ಆದರೆ ಅದನ್ನು ಮುಂದಿನ ವರ್ಷ ತಗೊಳ್ಳೋಣ ಅಂತೇಳಿ ಹೇಳ್ತಾನೆ. ಇನ್ನು ನುಟ್ಮೋಸ್ ಅನ್ನೋ ಒಂದು ಭೂಮಾಲೀಕನ ಮನೆಯಲ್ಲಿ ಇದ್ದಂತಹ ಕುಟುಂಬ ಸಿನ್ಯುಹೆಯ ಮನೆಯಲ್ಲಿ ನೆಲೆಸ್ಕೊಳ್ಳುತ್ತೆ. ಆಗ ಇಪ್ಯೋವರ್ ಹೇಳ್ತಾನೆ, ನಿಮ್ಮ ಮನೇಲಿ ನೀವಿರಬಹುದಲ್ಲ, ನಮ್ದೇನು ಆಕ್ಷೇಪಣೆ ಇಲ್ಲ, ನಿಮ್ಮ ಜೀವನೋಪಾಯಕ್ಕೆ ಬೇಕಾಗುವಷ್ಟು ಹೊಲವನ್ನು ನಿಮಗೆ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನುಟ್ಮೋಸ್ನ ಹೆಂಡತಿ ಹೊಲಗಳ ವಿಷಯ ಏನನ್ನು ಹೇಳೋದಿಲ್ಲ, ಆದರೆ ವಾಸ ಮಾತ್ರ ನಾನು ಸಿನ್ಯುಹೆಯ ಮನೆಯಲ್ಲಿ ಇರ್ತೀನಿ ಅಂತೇಳಿ ಹೇಳ್ತಾಳೆ. ಹೀಗಾಗಿ 4 ದೊಡ್ಡ ಮನೆಗಳು ಬಡವರ ವಾಸಕ್ಕೆ ಅಂತ ದೊರೆಯುತ್ತವೆ. ಹೊಸ ಯಜಮಾನರಿಗೆ ಹೊಲಗಳನ್ನು ಹಸ್ತಾಂತರಗೊಳಿಸಿದ ದಿನ ರಾಜಗೃಹದ ವಿಹಾರದ ಉದ್ಯಾನದಲ್ಲಿ ಜನ ಸೇರಿಕೊಳ್ತಾರೆ. ಅಲ್ಲಿ ಸಾಕಷ್ಟು ಸುರೇನು ಹರಿಯುತ್ತೆ. ಹಾಡು ಕುಣಿತಗಳಲ್ಲಿ ಜನ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸ್ತಾರೆ. ನದಿ ತಟಕ್ಕೆ ಒಬ್ಬ ಹೋಗಿ ಬರ್ತಾನೆ. ಅವನು ಹೇಳ್ತಾನೆ, ನದಿನಲ್ಲಿ ಇವಾಗ 4 ಬೆರಳಷ್ಟು ನೀರು ಏರ್ತಾ ಇದೆ ಅಂತ. ಸರಿ, ಪರಿಸರದ ಹೊಲಗಳೆಲ್ಲ ಜಲಾವೃತ ಆಗಕ್ಕೆ ನೀರಿನ ಮಟ್ಟ 4 ಆಳು ಏರಬೇಕು. ಅಂದರೆ ಬರೀ 4 ಬೆರಳಷ್ಟಿರೋದು 4 ಜನದಷ್ಟು ಎತ್ತರ ನೀರು ತುಂಬಬೇಕು ಅಂತ ಹೇಳ್ಬಿಟ್ಟು ಜನ ಮಾತಾಡ್ಕೊಳ್ತಾರೆ. ಅದನ್ನೇ ಎದುರು ನೋಡ್ತಾ, ಅಂದರೆ ನೀರು ಇನ್ನು ಎಷ್ಟು ಹೆಚ್ಚಾಗುತ್ತೆ ಅನ್ನೋದ್ರ ಕಡೆ ಗಮನ ಇಟ್ಕೊಂಡು ಜನ ಬೇರೆ ಬೇರೆ ಕೆಲಸಗಳಲ್ಲಿ ಮಗ್ನರಾಗ್ತಾರೆ. ಇನ್ನು ಧಾರಾಕಾರವಾದ ಮಳೆ ಅಂದರೆ ಏನು ಅಂತ ಗೊತ್ತಿದ್ದವರು ನದಿಯ ಮೂಲದ ಕಡೆ ಸಂಚಾರ ಮಾಡಿದ್ದಂತಹ ಅಂಬಿಗರು ಮಾತ್ರನೇ. ಅರ್ಚಕ ಒಂದ್ಸಲ ಹೇಳಿರ್ತಾನೆ, ರಾ ದೇವರು ಅಂದರೆ ಸೂರ್ಯದೇವರು ತನ್ನ ಈ ಐಗುಪ್ತ ಸಂತಾನಕ್ಕೋಸ್ಕರ ನೆಲದ ಮೇಲೆ ಆಕಾಶದಲ್ಲಿ 2 ನದಿಯನ್ನು ನಿರ್ಮಾಣ ಮಾಡ್ದ. ನೆಲದ ಮೇಲಿರೋ ನದಿನೇ ಈ ನಮ್ಮ ನೀಲ ನದಿ. ಆಕಾಶದಲ್ಲೂ ಇನ್ನೊಂದು ನೀಲ ನದಿಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾನೆ. ಅಷ್ಟು ಅದೃಷ್ಟವಂತರಲ್ಲ ಅನ್ನಿಸ್ಕೊಂಡಿರೋ ಬೇರೆಯವರು, ಅಂದರೆ ನಮ್ಮ ಹಾಗೆ ನೀಲ ನದಿ ಇಲ್ಲದೆ ಇರುವಂತಹ ಜನರು ಆಕಾಶದ ನೀಲ ನದಿಗೆ ಮೊರೆ ಹೋಗಬೇಕು, ಅಂದರೆ ಆಕಾಶದಿಂದ ಆ ನೀರು ಇಳಿದು ಬರಬೇಕು ಅಂತೇಳಿ ಹೇಳ್ತಾರೆ. ಅಂದರೆ ಮಳೆ ಬಗ್ಗೆ ಅವ್ರಿಗೆ ಈ ತರಹ ಒಂದು ಕಾನ್ಸೆಪ್ಟ್ ಇರುತ್ತೆ. ಅಂದರೆ ಮಳೆ ಬರೋದು ಅಲ್ಲಿರ್ತಕ್ಕಂತಹ ನದಿಯ ನೀರಿನಿಂದ ಅನ್ನೋ ಒಂದು ನಂಬಿಕೆ ಅವ್ರಿಗಿರುತ್ತೆ. ಜೊತೆಗೆ ನಾವೆಲ್ಲ ಭಾಗ್ಯಶಾಲಿಗಳು, ಅಂದರೆ ಐಗುಪ್ತದ ಜನರೆಲ್ಲರೂ ಭಾಗ್ಯಶಾಲಿಗಳು, ಹಾಗಾಗಿ ನಮಗೆಲ್ಲರಿಗೂ ನೀಲ ನದಿಯ ಸತತ ರಕ್ಷೆ ಇದೆ, ಆ ನದಿ ಆ ನೀರು ಯಾವತ್ತೂ ಬತ್ತೋದಿಲ್ಲ ಅಂತ ಅವ್ರಿಗೆ ಒಂದು ರೀತಿಯ ಹೆಮ್ಮೆ ಕೂಡ ಇರುತ್ತೆ. ನೀಲ ನದಿ ಅನ್ನೋದೇನೆ ಇವಾಗ ನೈಲ್ ನದಿ ಅಂತ ಹೆಸರಾಗಿರೋದು. ಇನ್ನು ಆಗಾಗ್ಗೆ ತುಂತುರು ಹನಿ ಕೂಡ ಅವರಿಗೆ ಲಭಿಸ್ತಾ ಇರುತ್ತೆ. ಆಗ ಜನರೆಲ್ಲ ಮನೆಯಿಂದ ಹೊರಗೆ ಬರ್ತಿರ್ತಾರೆ, ಆ ಹನಿಗಳಿಗೆ ಮೈಯೊಡ್ತಿರ್ತಾರೆ, ನಾಲ್ಗೆ ಚಾಚಿ ಆಕಾಶದ ನದಿಯ ನೀರಿನ ರುಚಿಯನ್ನು ಕೂಡ ಅವರು ನೋಡ್ತಾ ಇರ್ತಾರೆ. ನೀರನೆ ಪ್ರಾಂತ್ಯದ ಮುಖ್ಯ ಪಟ್ಟಣದಲ್ಲಿ ಹನಿ ಮಳೆ ಬಿದ್ದ ದಿವಸ ಸಂಜೆನೆ ಅಹೂರ ಮಗುವನ್ನೆತ್ಕೊಂಡು ತನ್ನ ಗಂಡನ ಜೊತೆಗೆ ಹಳ್ಳಿಯಿಂದ ಬರ್ತಾಳೆ. ಈ ಅಹೂರ ಅನ್ನೋಳು ಯಾರು ಅಂದ್ರೆ ನಿಮಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಪ್ರಾರಂಭದಲ್ಲಿ ಆ ಯಾತ್ರೆಗೆ ಹೋದಾಗ ಇವ್ರ ಜೊತೆಗೆ ಒಂದು 40 ಜನ ಇರ್ತಾರೆ ಅಂತ ಹೇಳಿದ್ವಲ್ಲ, ಆ ಯಾತ್ರೆಗೆ ಇವ್ರ ಜೊತೆಲಿದ್ದಂತಹ ಒಬ್ಬ ಹೆಣ್ಣು ಮಗಳಾಕೆ. ಆಕೆ ಈ ಪ್ರಾಂತ್ಯದ ತನ್ನ ಪ್ರಾಂತ್ಯದಿಂದ ಇಲ್ಲಿಗೆ ಬರ್ತಾಳೆ. ಹೊರಗಡೆಯಿಂದ ಬಂದವರಿಗೆ ಸಾಮಾನ್ಯವಾಗಿ ರಾಜಗೃಹದಲ್ಲಿ ವಸತಿ ಏರ್ಪಾಟ್ ಮಾಡ್ತಾ ಇರ್ತಾರೆ, ಅವರಿಗೆ ಇಪ್ಯುವರ್ ಆತಿಥ್ಯ ಕೊಡ್ತಾ ಇರ್ತಾನೆ. ಆದರೆ ಅಹೂರಳ ವಿಷಯದಲ್ಲಿ ಮಾತ್ರ ಇದು ಆಗೋದು ಮಾತು. ಏಕೆಂದ್ರೆ ಅಹೂರ ನೆಫಿಸ್ಗೆ ಬಹಳ ಪರಮಾಪ್ತ ಗೆಳತಿ. ಅಂದ್ರೆ ಬಂದವರು ಇರ್ಲಿಕ್ಕೆ ಅಂದ್ಬಿಟ್ಟು ಮಾಡಿದ್ದಂತಹ ವಸತಿ ಗೃಹ ಆ ರಾಜಗೃಹ ಆಗಿರುತ್ತೆ. ಇಲ್ಲಿವರೆಗೂ ಪ್ರಾಂತ್ಯಪಾಲರು ಮತ್ತು ದೊಡ್ಡ ಮನುಷ್ಯರಿಗೆ ಮಾತ್ರ ಸೇರಿದ್ದ ಆ ಮನೆ ಅಥವಾ ಆ ಗೃಹ ಅನ್ನೋದು ಈಗ ಜನಸಾಮಾನ್ಯರಿಗೆ ಮತ್ತೆ ಹೊರ ಊರುಗಳಿಂದ ಬಂದಂತಹ ಪ್ರವಾಸಿಗರಿಗೆ, ಜನಗಳಿಗೆ ಮೀಸಲಾಗಿರುತ್ತೆ. ಈಗ ಅಹೂರ ಅಲ್ಲಿಂದ ಹೊರಗಡೆಯಿಂದ ಬಂದಿದ್ರು ಕೂಡ ನೆಫಿಸ್ ನೀನ್ ನಮ್ಮಲ್ಲೇ ಇರಬೇಕು ಅಂತೇಳಿ ಅವಳನ್ನ ಹೇಳ್ತಾಳೆ. ಆಗ ಅಹೂರ ಆಯ್ತು ಅಂತ ಒಪ್ಕೊಂತಾಳೆ. ಮೆನೆಪ್ಟಾನನ್ನ ಕುರಿತು ಮಾತಾಡ್ತಾಳೆ. ಅಣ್ಣ, ನಾನೊಂದು ದೂರು ತಂದಿದ್ದೀನಿ ಅಂತ ಹೇಳಿದಾಗ, ಹೌದಾ, ಏನ್ ದೂರು ಅಂತ ಅವನು ಕೇಳ್ತಾನೆ. ನಮ್ಮಲ್ಲಿ ಒಂದು ಸಿಂಹ ತುಂಬಾ ಕಾಟ ಕೊಡ್ತಾ ಇದೆ, ಈಗಾಗಲೇ 4 ಹಸು ಹೋರಿ ಇವನ್ನೆಲ್ಲ ತಿಂದ್ಬಿಟ್ಟಿದೆ ಅಂತ ಹೇಳಿದಾಗ, ಅಯ್ಯೋ ಮೊದಲನೇದು ಹೋದಾಗಲೇ ನೀವು ಹೇಳಬೇಕಾಗಿತ್ತು, 4-5 ಹೋದ್ಮೇಲೆ ಹೇಳ್ತಾ ಇದ್ದೀರಲ್ಲ ಅಂತ ಮೆನೆಪ್ಟ ಹೇಳ್ತಾನೆ. ಹೌದು, ಹಬ್ಬದ ಸಮಯ ಆಗಿತ್ತು, ಹಾಗಾಗಿ ತಕ್ಷಣ ಹೊರಡೋಕ್ಕೆ ಆಗ್ಲಿಲ್ಲ ಅಂತ ಆಕೆ ಹೇಳ್ತಾಳೆ. ಸರಿ, ನೆಮ್ಮಗೆ ಹೇಳ್ತೀನಿ ಅಂತ ಮೆನೆಪ್ಟ ಹೇಳ್ತಾನೆ. ಆ ದಳಪತಿಗೆ ಬಹಳ ಜಂಬ ಇದೆ, ಕಂದಾಯ ವಸೂಲಿಗೆ ಅಂತ ನಮ್ಮೂರಿಗೆ ಬಂದಾಗ ಊಟಕ್ಕಿದ್ದು ಹೋಗಿ ಅಂದ್ರೆ ಕೇಳಲೇ ಇಲ್ಲ, ಕೆಲಸ ಮುಗಿಸ್ಬಿಟ್ಟು ಪಕ್ಕದ ಊರಿಗೆ ಹೊರಟೆ ಹೋದ್ರು ಅಂತ ಹೇಳ್ಬಿಟ್ಟು ಹುಸಿ ಮುನಸನ್ನ ಅಹೂರ ತೋರಿಸ್ತಾಳೆ. ಊಟಕ್ಕೆ ನಿಂತ್ರೆ ತಡ ಆಗುತ್ತೆ ಅಂತ ಹಾಗೆ ಅಂದಿರ್ಬೇಕು ಅವನು ಅಂತ ಮೆನೆಪ್ಟ ನಗ್ತಾ ಹೇಳ್ತಾನೆ. ಹೌದು ಅಂತ ಅಹೂರ ಹೇಳ್ತಾಳೆ. ಅವನು ಹೌದು, ಅವನು ಹಾಗೇನೆ ಸ್ವಲ್ಪ ಅಂತ ಮೆನೆಪ್ಟ ಕೂಡ ಹೇಳ್ತಾನೆ. ಅಹೂರಳ ತೋಳಸೆರೆಯಿಂದ ಅವಳ ಮಗು, ಬರೀ ಮೈಯಲ್ಲಿದ್ದಂತಹ ಹೆಣ್ಣು ಮಗು ಅಂಬೆಗಾಲಿಟ್ಕೊಂಡು ಮೆನೆಪ್ಟ ಹತ್ರಕ್ಕೆ ಬರುತ್ತೆ. ಮೆನೆಪ್ಟ ಮಗುವನ್ನು ಎತ್ಕೊಂತಾನೆ, ಕಚಗುಳಿ ಕೊಡ್ತಾನೆ, ಅದನ್ನು ಮುದ್ದು ಮಾಡ್ತಾನೆ, ಆ ನಂತರ ಕೆಳಗೆ ಬಿಡ್ತಾನೆ. ಆ ಮಗು ಮತ್ತೆ ತಾಯಿ ಹತ್ರ ಹೋಗುತ್ತೆ. ಅಲ್ಲಿಂದ ಹತ್ತಿರದಲ್ಲೇ ಇದ್ದ ನೆಫಿಸ್ ಕಡೆಗೂ ಅದು ಹರಿದಾಡುತ್ತೆ. ತುಂಬ ಚೂಟಿ ಇದೆ ಈ ಮಗು ಅಂತ ನೆಫಿಸ್ ಹೇಳ್ತಾಳೆ. ಬಂದವರು 4 ದಿನ ಇದ್ದು ಹೋಗ್ಬೇಕು ಅನ್ನೋ ಆಸೆ ಮೆನೆಪ್ಟ ಹೆಂಡತಿಗೆ. ಆದ್ರೆ ಅಹೂರಾಗೆ ಸಿಂಹದ್ದೇ ಯೋಚನೆ. ಬೇಟೆಗಾರರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿರ್ತಾಳೆ. ಮತ್ತೆ ಹಿಂದಿರುಗೋದು ತಡ ಆದ್ರೆ ಇನ್ನೊಂದು ದನ ಅಥವಾ ಕರು ಆ ಸಿಂಹಕ್ಕೆ ಬಲಿಯಾದ್ರೆ ಅನ್ನೋ ಆತಂಕ ಅವಳನ್ನ ಕಾಡ್ತಾ ಇರುತ್ತೆ. ಇಲ್ಲಮ್ಮ, ದಳಪತಿ ಅವ್ರನ್ನ ಕರ್ಕೊಂಡು ನಾನು ನಾಳೆ ಬೆಳಗ್ಗೆನೆ ಹೊರಟು ಬಿಡ್ತೀನಿ ಅಂತ ಅಹೂರ ದೃಢವಾಗಿ ಹೇಳ್ತಾಳೆ. ವಿಷಯ ಎಲ್ಲರಲ್ಲೂ ಹರಡುತ್ತೆ. ಅಂದ್ರೆ ಸಿಂಹವನ್ನ ಬೇಟೆ ಮಾಡಬೇಕು ಅನ್ನೋ ವಿಷಯ ಊರಲ್ಲೆಲ್ಲ ಹರಡುತ್ತೆ. ನೂರಾರು ಜನ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೊರಡ್ತಾರೆ. ಏಕೆಂದ್ರೆ ಅವರೆಲ್ಲರ ಪಾಲ್ಗುನು ಈ ಮೃಗಯ ವಿನೋದ ಅನ್ನೋದು ಅಪರೂಪಕ್ಕೆ ಸಿಗ್ತಕ್ಕಂತಹ ಒಂದು ಸಿರಿವಂತಿಕೆ. ಆದ್ರೆ ನೆಮ್ನ ಹೋಟಪ್ ಏನ್ ಮಾಡ್ತಾನೆ, ಆ ನೂರಾರು ಜನದಲ್ಲಿ ಒಂದು 20 ಜನ ಮಾತ್ರ ಆರಿಸ್ಕೊಳ್ತಾನೆ. ಹೊರಡ್ಲಿಕ್ಕೆ ಎಲ್ರೂ ಸಿದ್ಧ ಆಗ್ತಾರೆ. ಆಗ ಅಹೂರ ಹೇಳ್ತಾಳೆ, ನೋಡು, ಯಾರು ನಿಮ್ಮಿಂದ ಅಂದರೆ ನಿಮ್ಮ ಕಡೆಯಿಂದ ಬುತ್ತಿ ಗಿತ್ತಿ ಎಲ್ಲ ತರಬಾರ್ದು, ನಮಗೆ ಅವಮಾನ ಮಾಡಬಾರ್ದು ನೀವು, ನಾವೆಲ್ಲ ಸಿದ್ಧ ಮಾಡಿರ್ತೀವಿ, ನೀವು ಯಾರು ಏನು ತರಬೇಡಿ ಅಂತೇಳಿ ಹೇಳ್ತಾಳೆ. ಹೊರಡಕ್ಕೆ ಮುಂಚೆ ನೆಫಿಸ್ ಜೊತೆಗೆ ಅವಳು ಹೇಳ್ತಾಳೆ, ಮೊದಲಿನ ಹಾಗೆ ಇದೆಯಲ್ಲ ನೀನು ಅಂತ ಹೇಳಿದಾಗ ನೆಫಿಸ್ಗೆ ಇವಳು ತನ್ನ ಗರ್ಭದ ಕುರಿತು ಮಾತಾಡ್ತಿದ್ದಾಳ ಅಂತ ಅನಿಸುತ್ತೆ. ಆದರೆ ಅಹೂರ ನಗ್ತಾಳೆ, ಅದೇ ಮನೆ ಅದೇ ಸಾಮಾನು ಅಷ್ಟೇ ಇಟ್ಕೊಂಡಿದ್ಯಾ, ನೀನೀಗ ನಾಯಕನ ಹೆಂಡತಿ ಆದರೂ ಕೂಡ ಏನು ಬದಲಾಗಿಲ್ವಲ್ಲ ಅಂತ ಹೇಳಿದಾಗ ನೆಫಿಸ್ಗೂ ಸಮಾಧಾನ ಆಗುತ್ತೆ. ಸುಮ್ಮನೆ ತಾನು ಯಾಕೆ ತನ್ನ ಗರ್ಭದ ಬಗ್ಗೆ ಯೋಚನೆ ಮಾಡಿಕೊಂಡೆ, ಅವಳಿಗೂ ಅದಕ್ಕೂ ಏನು ಸಂಬಂಧ ಇರುತ್ತೆ, ಅವಳು ಯಾಕೆ ಅದನ್ನು ಕೇಳ್ತಾಳೆ ಅಂತ ಅವಳ ಮನಸ್ಸಲ್ಲೇ ಯೋಚನೆ ಬಂದು ಮೃದುವಾಗಿ ನಗ್ತಾಳೆ. ಅಹೂರ ತನ್ನ ಮಗಳನ್ನ ಎತ್ಕೊತಾಳೆ. ಬಾಗಿಲ ಹತ್ರಕ್ಕೆ ಬಂದು ಹೇಳ್ತಾಳೆ, ಅಣ್ಣ ಮೆನೆಪ್ಟ ಅಣ್ಣ, ನೀವು ನೆಫಿಸ್ ಇಬ್ಬರು ನಮ್ಮ ಕಡೆ ಬರಬೇಕು, ನಾಯಕರಾದ ಮೇಲೆ ಮುಖ್ಯ ಪಟ್ಟಣದಲ್ಲೇ ಇರೋದಲ್ಲ, ಪ್ರಾಂತ್ಯ ಎಲ್ಲ ನೀವು ಸಂಚರಿಸಬೇಕು ಅಂತ ಹೇಳಿದಾಗ ಆಯಿತು ಬರ್ತೀನಿ ಅಂತ ಹೇಳಿಬಿಟ್ಟು ಅವನು ಹೇಳ್ತಾನೆ. ಆ ಹಳ್ಳಿ ತಲುಪಿದಾಗ ಕ್ನೆಮ್ ಹೋಟೆಪ್ ಅಹೂರಳ ಗಂಡನ ಜೊತೆಗೆ ಗ್ರಾಮದ ಹೊರವಲಯವನ್ನು ನೋಡೋಕ್ಕೆ ಹೊರಡ್ತಾನೆ. ಅವನನ್ನು ಹಿಂಬಾಲಿಸೋಕ್ಕೆ ಹಳ್ಳಿಗವರೆಲ್ಲ ಸಿದ್ಧರಾಗ್ತಾರೆ. ಆದರೆ ಕ್ನೆಮ್ ಹೋಟೆಪ್ ಹೇಳ್ತಾನೆ, ಊಟ ಆದಮೇಲೆ ಬೇಟೆ, ಈಗ ಯಾರು ನಮ್ಮ ಜೊತೆ ಬರಬೇಡಿ ಅಂತೇಳಿ ಹೇಳ್ತಾನೆ. ಹಳ್ಳಿಯಿಂದ ಮರಳುಗಾಡಿನ ಕಡೆಗೆ 2-3 ಕಡೆಗೆ ರಕ್ತದ ಕಲೆಗಳು ಕಾಣಿಸುತ್ತವೆ. ದೂರದಲ್ಲಿ ಮರಳಿನ ದಿಬ್ಬಗಳಿರುತ್ತೆ. ದಿಬ್ಬಗಳ ಆಚೆ ಕೆಲವು ಕಡೆ ಖರ್ಜೂರದ ಮರಗಳ ತುದಿಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಅಷ್ಟು ದೊಡ್ಡ ದೊಡ್ಡ ಮರಳಿನ ದಿಬ್ಬಗಳಿರುತ್ತೆ. ಅಲ್ಲಿ ನೀರಿರ್ಬೇಕಲ್ವಾ ಅಂತ ಕ್ನೆಮ್ ಕೇಳ್ತಾನೆ. ಇದೆ ಅಂತ ಹಳ್ಳಿಗರು ಹೇಳ್ತಾರೆ. ತೋಪಿಗೆ ಹೋಗಿ ಪೂಜೆ ಗೀಜೆ ಏನು ಮಾಡಲ್ವಾ ನೀವು ಅಂತ ಕೇಳಿದಾಗ, 2 ವರ್ಷಗಳ ಹಿಂದೆ ಒಬ್ಬ ಪೂಜೆಗೆ ಅಂತ ಹೋದ, ಅವನು ವಾಪಸ್ ಬರಲೇ ಇಲ್ಲ, ಆ ನಂತರ ನಾವ್ಯಾರೂ ಹೋಗೇ ಇಲ್ಲ ಆ ಕಡೆ ಅಂಥೇಳಿ ಒಬ್ಬ ಹಳ್ಳಿಗ ಹೇಳ್ತಾನೆ. ಮರಳುಗಾಡಿನ ಅಂಚಿನ ಉದ್ದಕ್ಕೂ ಸಿಂಹ ಪ್ರವಾಸ ಹೊರಟಿಲ್ಲ ಅನ್ನೋದಾದರೆ ಅಲ್ಲೇ ಕೊಳದ ಹತ್ರ ಅಥವಾ ಮರದ ಕೆಳಗೆ ಇರಬಹುದು, ಸಿಂಹಗಳ ಸಂಸಾರವೇ ಇರಬಹುದು, ಅಥವಾ ಒಂಟಿ ಸಿಂಹನೇ ಅಲ್ಲೆಲ್ಲ ಅಲಿತ ಇವರ ರಾಸುಗಳನ್ನು ಕೂಡ ಧ್ವಂಸ ಮಾಡಿರಬಹುದು ಅಂತ ಕ್ನೆಮ್ ಹೋಟೆಪ್ ಅಂದ್ಕೊಳ್ತಾನೆ. ಬೇಟೆಯನ್ನ ಯಾವ ರೀತಿ ಆಡಬೇಕು, ಆಡಬಹುದು ಅಂತ ಕೂಡ ಅವನ ಮನಸ್ಸಿನಲ್ಲೇನೆ ರೂಪರೇಷೆಯನ್ನ ಹಾಕ್ಕೊಂತಾನೆ. ಮುಖ್ಯ ಪಟ್ಟಣದಿಂದ ಭಟರು ಬಂದರು ಅಂದ್ಬಿಟ್ಟೀಗ ಹಳ್ಳಿಗರಿಗೆ ಯಾವ ಭಯನೂ ಇರೋದಿಲ್ಲ. ಏಕೆಂದರೆ ಆ ಭಟರ ನಾಯಕ ಕ್ನೆಮ್ ಹೋಟೆಪ್ ಆಗಿರ್ತಾನೆ. ಅವನು ಅವ್ರಿಗೆಲ್ಲ ಬಹಳ ಪರಿಚಿತ ಕೂಡ ಆಗಿರ್ತಾನೆ. 3-4 ತಿಂಗಳ ಹಿಂದೆ ಇದೇ ಕ್ನೆಮ್ ಹೋಟೆಪ್ ಕಂದಾಯ ವಸೂಲಿಗೆ ಬಂದಿರ್ತಾನೆ. ಆಗ ಅವರೆಲ್ಲರ ಜೊತೆಗೂ ತುಂಬ ಉದಾರದಿಂದ ನಡ್ಕೊಂಡಿರ್ತಾನೆ. ಆಗ ಎಲ್ಲ ಅವನ ಒಳ್ಳೆ ಗುಣಗಳು, ಶೂರ ಮತ್ತು ನಿಷ್ಣಾತ ಬಿಲ್ಗಾರ, ಸಹೃದಯಿ ಇವೆಲ್ಲನೂ ಆ ಹಳ್ಳಿಗರಿಗೆ ಗೊತ್ತಾಗಿ ಎಲ್ಲರೂ ಅವನ ಜೊತೆಗೆ ಸುಲಭವಾಗಿ ಬೆರೀತಾರೆ. ಕೆಲವರು ಕೇಳ್ತಾರೆ, ಅಣ್ಣ ಬೇಟೆ ಹಗಲೋ ರಾತ್ರಿನೋ ಅಂತ ಕೇಳ್ತಾರೆ. ಯಾರಿಗೂ ಫಲಿತಾಂಶದ ಬಗ್ಗೆ ಯಾವುದೇ ಸಂದೇಹ ಇರೋದಿಲ್ಲ. ಏಕೆಂದರೆ ನಮ್ಮ ಧೀರನಾದಂತಹ ದಳಪತಿ ಕ್ನೆಮ್ ಹೊಟೆಪೆ ಇಲ್ಲಿರೋದ್ರಿಂದ ಯಾವ ರೀತಿನೂ ಆ ಸಿಂಹ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಜನ ಎಲ್ಲ ನಂಬಿಬಿಟ್ಟಿರ್ತಾರೆ. ಇನ್ನು ಹಳ್ಳಿಯ ಒಂದಿಬ್ಬರು ಹೆಂಗಸರು ಅಹೂರಾಗೆ ರೊಟ್ಟಿ ತಟ್ಟಕ್ಕೆ ಅಂತ ನೆರವಾಗ್ತಾರೆ. ಅಲ್ಲೆಲ್ಲ ಸಾಕಷ್ಟು ಹಿಟ್ಟಿರುತ್ತೆ. ಏಕೆಂದರೆ ಇವಾಗ ಕಂದಾಯ ಅಂದ್ಬಿಟ್ಟು ಜನ ತಮ್ಮ ಪಾಲಿನ ಹಿಟ್ಟು ದವಸ ಧಾನ್ಯಗಳನ್ನು ಕೊಡಬೇಕಾಗಿರೋದಿಲ್ಲ. ತುಂಬ ಕಮ್ಮಿ ಕಂದಾಯ ಕೊಡಬೇಕಾಗಿದ್ದರಿಂದ ಜನರಲ್ಲೂ ಕೂಡ ತಾವು ಉಳ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಆಹಾರ ಎಲ್ಲವೂ ಕೂಡ ಉಳಿದಿರುತ್ತೆ. ಹಳ್ಳಿಯ ಜನರೆಲ್ಲ ಸೇರಿಕೊಂಡು ಒಂದಷ್ಟು ಹಿಟ್ಟು ಎಲ್ಲವನ್ನು ಹಾಕಿ ರೊಟ್ಟಿ ತಟ್ಟಕ್ಕೆ ಅಹೂರನ ಜೊತೆಗೆ ಕೂತ್ಕೊತಾರೆ. ಆಗ ಗ್ರಾಮ ಸಮಿತಿಯವರು ಹೇಳ್ತಾರೆ, ಅಹೂರ, ನಿನ್ನ ಜೊತೆಗೆ ನಾವು ಜಗಳಾಡಿ ಬದುಕೋದಕ್ಕೆ ಸಾಧ್ಯನಾ? ನೀನೇ ರೊಟ್ಟಿ ಮಾಡಿ ಬಡಿಸ್ಬೇಕು ಅಂತ ಎಲ್ಲ ಹೇಳಿದ್ಯಾ, ಸರಿ ಆಯಿತು, ಮಧ್ಯಾಹ್ನದ ಆತಿಥ್ಯ ನಿನ್ನದಾಗಲಿ, ಆದರೆ ಬೇಟೆ ಆದ್ಮೇಲಾದರೂ ಔತಣವನ್ನು ನಾವು ಅಂದರೆ ಈ ಗ್ರಾಮದವ್ರು ಎಲ್ಲರೂ ಸೇರಿ ಕೊಡೋಣ ಅಂತ ಹೇಳಿದಾಗ ಅವಳು ಒಪ್ಕೊತಾಳೆ. ಆದರೆ ಕ್ನೆಮ್ ಹೊಟ್ಟೆಪ್ಪ ಹೇಳ್ತಾನೆ, ಅಕ್ಕ, ಮಧ್ಯಾಹ್ನದಕ್ಕೆ ಹೊಟ್ಟೆ ಬಿರಿಯುವಷ್ಟು ಊಟವನ್ನು ನೀವು ಹಾಕಬಾರ್ದು, ಒಬ್ಬೊಬ್ಬರಿಗೆ ಒಂದೇ ರೊಟ್ಟಿ ಕೊಡಬೇಕಷ್ಟೇ, ನೀವು ಅದು ಇದು ಅಂತ ಎಲ್ಲ ತಿನ್ನಿಸ್ಬಿಟ್ರೆ ನಮಗೆ ನಿದ್ದೆ ಬಂದ್ಬಿಡುತ್ತೆ, ಇನ್ನು ಬಿಸಿಲು ಜೋರಾಗಿರುವಾಗಲೇ ನಾವು ಖರ್ಜೂರದ ತೋಪನ್ನು ತಲುಪಬೇಕು ಅಂತೇಳಿ ಹೇಳಿದಾಗ, ಗೊತ್ತಪ್ಪ ಗೊತ್ತು, ನನಗೆಲ್ಲ ಗೊತ್ತು ಅಂತ ಹೇಳ್ತಾಳೆ. ತಯಾರಾಗಿದ್ದ ರೊಟ್ಟಿಗಳನ್ನು ಎಣಿಸ್ತಾ ಕೂತ್ಕೊತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.